Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂತ ಅಂದರೆ ರೆಸಿಪಿ ಅಂದರೆ ವೆಜಿಟೇಬಲ್ ಮಾಡೋ ಅಂಥ ಒಂದು ಜಾಮು ಕಣ್ರಿ. ಮಕ್ಕಳಿರೋ ಮನೆಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕಣ್ರಿ ಈ ರೆಸಿಪಿ, ಹಾಗೆ ಡಿಶ್ಶು ಸಹ. ಇದಕ್ಕೆ ಬೇಕಾದಂಥ ಪದಾರ್ಥಗಳು ನಾಲ್ಕರಿಂದ ಐದು ಪದಾರ್ಥ ಆಗ್ಬೋದು. ಅದರಲ್ಲಿ ನಾನು ನಾಲ್ಕು ಇಟ್ಕೊಂಡಿದ್ದೀನಿ ತೋರಿಸ್ಲಿಕ್ಕಷ್ಟೇ. ಆಮೇಲಿಂದ ನಾನು ಅದನ್ನು ಹಾಕ್ತೇನೆ, ನೋಡ್ಕೊಳ್ಳಿ. ಇಲ್ಲಿ ನಾನು ಇವಾಗ ಒಂದು ಅರ್ಧ ಕೆ ಜಿಯಷ್ಟು ಕ್ಯಾರೆಟು, ಒಂದು ಕಾಲು ಕೆ ಜಿಯಷ್ಟು ಬೀಟ್ರೋಟ್ ತೊಗೊಂಡಿದ್ದೀನಿ. ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ತೊಗೊಳ್ಳಿ, ಹಾಗೆ ಏಲಕ್ಕಿ ತೊಗೊಳ್ಳಿ. ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತಂದರೆ ಈ ಕ್ಯಾರೆಟು ಮತ್ತು ಬೀಟ್ರೋಟು ಎರಡನ್ನೂ ಸಹ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದು ಬಾಣಲಿಯಲ್ಲಿ ಕ್ಯಾರೆಟು ಮತ್ತು ಬೀಟ್ರೋಟು ಎರಡನ್ನೂ ಸಹ ಪ್ಯೂರಿ ಮಾಡಿ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನಾನು ಸ್ಟವ್ ಮೇಲೆ ಹೈ ಫ್ಲೇಮಲ್ಲೇ ಬೇಯಲಿಕ್ಕಿಟ್ಟಿದ್ದೀನಿ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಒಂದು ಚಿಟಕಿಯಷ್ಟು ಉಪ್ಪು ಹಾಕೋಣ. ಏನಕ್ಕೆ ಅಂದರೆ ಅದರ ನೀರಿನ ಅಂಶ, ಕ್ಯಾರೆಟು ಬೀಟ್ರೋಟಿಂದು ನೀರಿನ ಅಂಶ ಏನಿದೆಯೋ ಅದು ಎಲ್ಲ ನೀಟಾಗಿ ಆ ನೀರನ್ನೆಲ್ಲ ಬಿಟ್ಟು ಬೇಯಬೇಕು. ಒಂದೊಳ್ಳೆ ಮಿಕ್ಸ್ ಕೊಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅದಿಲ್ಲಿ ಬೇಯ್ ಅದು ಕ್ಯಾರೆಟು ಬೀಟ್ರೋಟ್ ಎಲ್ಲ ಬೇಯೋದ್ರೊಳಗೆ ಈ ಸಣ್ಣ ಜಾರ್ನಲ್ಲಿ ಒಂದು ನಾಲ್ಕರಿಂದ ಮೂರು ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಅದಕ್ಕೇ ಈ ಏಲಕ್ಕಿನೂ ಸಹ ಹಾಕ್ಕೊಂಡು ಒಂದೊಳ್ಳೆ ಗ್ರೈಂಡ್ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ಚೆನ್ನಾಗಿ ಏಲಕ್ಕಿ ಪುಡಿ ಆಗಲಿ ಅಂತ. ನೋಡಿ ಸ್ನೇಹಿತರೆ, ಒಂದು ಕಾಲು ಗಂಟೆ ಆಗಿದೆ ಕಣ್ರಿ, ಎಲ್ಲದು ನೀರೆಲ್ಲ ಸುಂಡೋಗಿದೆ. ಈಗ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳೋಣ. ತುಪ್ಪನ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಹಾಗೆ ಇಲ್ಲಿ ನಾವು ಏಲಕ್ಕಿ ಹಾಕಿ ರುಬ್ಕೊಂಡಿದ್ವಲ್ಲ, ಆ ಶುಗರ್ ಪೌಡರನ್ನು ಸಹ ಹಾಕ್ಕೊಳ್ಳೋಣ. ಹಾಕಿ ಇದನ್ನು ಸಹ ಒಂದೊಳ್ಳೆ ಮಿಕ್ಸ್ ಕೊಡೋಣ ಸ್ನೇಹಿತರೆ. ಈಗ ನಿಮಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಯಾಕೆಂದರೆ ನೀರೆಲ್ಲ ಕಮ್ಮಿ ಆದಮೇಲೆ ಗೊತ್ತಾಗೋದು ಎಷ್ಟು ಸಕ್ಕರೆ ಹಿಡಿಸ್ತದೆ ಅಂತ. ನಾನು ಇವಾಗ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಆಮೇಲಿಂದ ಬೇಕಿದ್ದರೆ ಹಾಕೋಬೋದು ಅಂತ. ಇವಾಗ ಇದನ್ನು ಮತ್ತೆ ಒಂದೆರಡು ಸಲ ಮಿಕ್ಸ್ ಕೊಟ್ಟು ಚೆನ್ನಾಗಿ ಸಕ್ಕರೆ ನೀರೆಲ್ಲ ಬಿಟ್ಟು ಕರಗಿ ನೀರೆಲ್ಲ ಬಿಟ್ಕೊಂಡು ಬರುತ್ತೆ. ಆವಾಗ ಮತ್ತೆ ಇದನ್ನು ಆ ನೀರು ಇಂಗೋವರೆಗೂ ಚೆನ್ನಾಗಿ ಬೇಯಿಸೋಣ. ನೋಡಿ ಸ್ನೇಹಿತರೆ, ಸಕ್ಕರೆ ನೀರೆಲ್ಲ ಚೆನ್ನಾಗಿ ಇದಾಗಿದೆ ಕಣ್ರಿ. ಈಗ ಇನ್ನೊಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳೋಣ.
ನಾನಿಲ್ಲಿ ಒಂದರಿಂದ ಒಂದೂವರೆ ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ಹಾಗೆ ಒಂದೊಳ್ಳೆ ಮಿಕ್ಸು ಸಹ ಕೊಡ್ತೇನೆ. ನಿಮಗೆ ಈ ಫ್ಲೇವರು ಸಾಕಾಗೋದಿಲ್ಲ, ಇನ್ನೊಂದು ಸ್ವಲ್ಪ ಫ್ಲೇವರ್ ಬೇಕು ಅಂತ ಅಂದರೆ ನೀವು ವೆನಿಲಾ ಎಸೆನ್ಸ್ ಬರುತ್ತಲ್ಲ, ಅದನ್ನು ಸಹ ಹಾಕೋಬೋದು. ನಿಮಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರು ಸಹ ಹಾಕೋಬೋದು ಇದರಲ್ಲಿ. ನಾನು ಆವಾಗಲೇ ಸಕ್ಕರೆ ಕರೆಕ್ಟಾಗಿ ಹಾಕಿದ್ದೆ, ಇವಾಗ ಏನು ಸಕ್ಕರೆ ಬೇಡ ಅನ್ನಿಸ್ತದೆ. ನಿಮಗೇನಾದರೂ ಸಕ್ಕರೆ ಬೇಕಿದ್ದರೆ ಈ ಸ್ಟೇಜಲ್ಲಿ ಮತ್ತೆ ನೀವು ಸಕ್ಕರೆನ ಹಾಕ್ಬೋದು. ಈಗ ಇದಿನ್ನು ಚೆನ್ನಾಗಿ ಈ ಬಾಣಲಿನ ಬಿಟ್ಕೊಂಡು ಬರಬೇಕಿದು, ಅಲ್ಲಿವರೆಗೂ ಬೇಯಿಸೋಣ. ನೋಡಿ ಸ್ನೇಹಿತರೆ, ಈಗ ಮತ್ತೆ ಒಂದು ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ಯಾಕೆ ಅಂದರೆ ಅದೇ ಇದು ರೆಡಿ ಆಗಿದೆ ಅಂದರೆ ಬಾಣಲಿನ ಬಿಟ್ಕೊಂಡು ಬರುತ್ತೆ. ಇಷ್ಟೇ ತುಪ್ಪ ಸಾಕು, ಇನ್ನು ತುಪ್ಪ ಹಾಕೋಂಥ ಅವಶ್ಯಕತೆ ಇಲ್ಲ. ಇನ್ನಿದೇನೇ ಇದ್ದರೂ ಹೀಗೆ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಇರಬೇಕು. ಇದಾಗಿದೆ ಅಂತಂದರೆ ಅದಾಗದೆ ಬಾಣಲಿ ಬಿಟ್ಕೊಂಡು ಬರ್ತದೆ. ನೋಡಿ ಸ್ನೇಹಿತರೆ, ಈಗ ಬಾಣಲಿ ಎಲ್ಲ ಬಿಟ್ಕೊಂಡು ಬರ್ತಾ ಇದೆ ಕಣ್ರಿ. ಈ ಜಾಮು ಬಾಣಲಿ ಬಿಟ್ಕೊಂಡು ಬಂದಿದೆ ಅಂದರೆ ಜಾಮ್ ರೆಡಿ ಆಗಿದೆ ಅಂತ ಅರ್ಥ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಚೂರು ಸಹ ತಳ ಹಿಡಿತಾ ಇಲ್ಲ. ಇವಾಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿ ಹಾಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಲೆಮನ್ ಜ್ಯೂಸನ್ನ ಹಾಕ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರ್ತೀವಲ್ಲ, ಆ ಕಾರಣ ಇದು ಕ್ರಿಸ್ಟಲ್ ಆಗಬಾರ್ದು ಅನ್ನೋದಕ್ಕೆ ಅಷ್ಟೇ. ಇವಾಗ ಇದನ್ನು ಒಂದು ಮಿಕ್ಸ್ ಕೊಟ್ಟು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಸಿಂಪಲಾಗಿ ಮನೆಯಲ್ಲೇ ಫ್ರೆಶ್ಶಾಗಿ ಹೆಲ್ದಿ ಆದಂಥ ಒಂದು ಜಾಮ್ ಮಾಡ್ಕೊಳ್ಳೋದು ಹೇಗೆ ಅಂತ ಬ್ರೆಡ್ ಮೇಲೂ ಸಹ ನಾನು ಸ್ಪ್ರೆಡ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಎಷ್ಟು ನೀಟಾಗಿ ಸ್ಪ್ರೆಡ್ ಆಗ್ತಾಯಿದೆ ನೋಡಿ. ಮಕ್ಕಳಿಗೆ ಇದು ಟೂ ಟ್ಯೂಷನಿಂದನೋ ಕ್ಲಾಸಿಂದನೋ ಸ್ಕೂಲಿಂದ ಮನೆಗೆ ಬಂದಿದ್ದ ತಕ್ಷಣವೇ ಚೆನ್ನಾಗಿ ಈ ಥರ ಮಾಡಿಕೊಟ್ರೆ ಅವ್ರಿಗೂ ಖುಷಿಯಾಗುತ್ತೆ, ನಮಗೂ ಮನೆಯಲ್ಲೇ ಹೆಲ್ತಿಯಾಗಿ ತಿಂದ್ರಲ್ಲ ಅಂತ ನಮಗೂ ಸಹ ಸಮಾಧಾನ ಆಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬ್ರೆಡ್ ಆ್ಯಂಡ್ ಜಾಮು ರೆಡಿ ಆಗಿದೆ ಕಣ್ರಿ. ಸಿಂಪಲ್ಲಾಗಿ ಸೂಪರಾಗಿ ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ. ಹಾಗೆ ಸಾನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.